ಅದರಲ್ಲಿ ನಾವು ಯಶಸ್ವಿಯಾಗಿದೆ. ಇಂದು ಮಂಗಳೂರಿಗೆ 20% ಮನೆ ಬಾಡಿಗೆ ಭತ್ಯೆ ಸಿಕ್ಕಿರೋದಕ್ಕೆ ನಾವು ಸರ್ಕಾರವನ್ನು ಅಭಿನಂದಿಸ್ತೇವೆ. ನಾವು ಸಂಧಾನಕ್ಕೂ ಸಿದ್ಧರಿದ್ದೇವೆ, ಸಂಘರ್ಷಕ್ಕೂ ಸಿದ್ಧರಿದ್ದೇವೆ. ಒಂದು ವೇಳೆ ನಮ್ಮ ಬೇಡಿಕೆಯನ್ನು ಕ್ಲಪ್ತ ಕಾಲದಲ್ಲಿ ಈಡೇರಿಸದಿದ್ದರೆ ಮುಂದೆ ರಾಜ್ಯ ಸರ್ಕಾರ, ರಾಜ್ಯ ಅಧ್ಯಕ್ಷರ ಸೂಚನೆಯ ಮೇರೆಗೆ ಯಾವುದೇ ರೀತಿಯ ಒಂದು ಉಗ್ರ ಸ್ವರೂಪದ ಹೋರಾಟಕ್ಕೂ ಕೂಡ ನಾವು ತೊಡಗಲು ಮುಂದಾಗಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಸಭೆಯಲ್ಲಿ ನಮ್ಮ ಸರ್ಕಾರಿ ನೌಕರರು ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೇಸರ ಇದೆ. ಈ ಒಂದು ಜುಜುಬಿ ಸಂಬಳವನ್ನು ಇಟ್ಟುಕೊಂಡು ದೊಡ್ಡ ಹುದ್ದೆಯನ್ನು, ಹೆಸರಿಗೆ ದೊಡ್ಡ ಹುದ್ದೆ ಸರ್ಕಾರಿ ನೌಕರ ಅಂತ ಹೇಳಿದ್ರೆ, ಸಂಬಳ ನೋಡಿದರೆ ಕೇಂದ್ರ ಸರ್ಕಾರದ ಜವಾನನಿಗಿರುವಂತಹ ಒಂದು ಸಂಬಳ ಮೂಲ ವೇತನ 21,000 ಇದೆ. ನಮಗೆ ಅಧಿಕಾರಿಗಳಿಗೆ ಮೂಲ ವೇತನ ಅಷ್ಟಿಲ್ಲ. ಬಹಳಷ್ಟು ಬೇಸರ ಆಗ್ತಾ ಇದೆ ಬಂಧುಗಳೇ. ನಮ್ಮ ಸಮಸ್ಯೆಯನ್ನು ಜನಸಾಮಾನ್ಯರಿಗೆ ತಿಳಿಸಬೇಕು. ಇಷ್ಟೊಂದು ಜುಜುಬಿ ಸಂಬಳ ಪಡ್ಕೊಂಡು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಷಯ, ನಮಗೆ ಮಂಜೂರಾದ ಹುದ್ದೆಗಳ ಸಂಖ್ಯೆ ರಾಜ್ಯದಲ್ಲಿ 7.5 ಲಕ್ಷ. ಆದರೆ ಈಗ ಹಾಲಿ ಕೆಲಸ ಮಾಡ್ತಿರುವವರು ಕೇವಲ 5,20,000.